ನೀವು ಬಂಧುಗಳೇ ಹಾಗೂ ತಾಲೂಕಿನ ದಂಡಾಧಿಕಾರಿಗಳೇ, ಆಲ್ರೆಡಿ ಈ ವಿಚಾರದ ಬಗ್ಗೆ ಎರಡ್ ಸಾವಿರದ ಒಂದರಲ್ಲಿ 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 ನಾನೇ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೆ, ಆ ಕುಂಟೆಯನ್ನು ಉಳಿಸಿ ಅಂತ. ಮತ್ತೆ ಮೊನ್ನೆ ಎರಡ್ ಸಾವಿರದ ಹದಿಮೂರು ಇಪ್ಪತ್ತ್ಮೂರರಲ್ಲಿ ಇಪ್ಪತ್ತ್ಮೂರರಲ್ಲಿ ತಮಗೊಂದು ಅರ್ಜಿ ಕೊಟ್ಟಿದ್ದೆ. ಅದರಲ್ಲಿ ಕುಂಟೆ ಏನು ಕಾಲುವೆಗಳು ಮತ್ತೆ ಕೆರೆಗಳನ್ನು ಬಿಡಿಸ್ಬೇಕನ್ನೋ ಪಾಯಿಂಟು ಹಾಕಿದ್ವಿ. ಈ ವಿಚಾರ ಬಂದು ಸರ್ಕಾರಿ ಜಮೀನನ್ನ ಯಾರೇ ಆಗಲಿ ಒತ್ತುವರಿ ಮಾಡ್ಕೊಳ್ಳೋದು ತಪ್ಪು. ಒಬ್ಬ ಪತ್ರಕರ್ತನ ಕೇಳಿದ್ದೆ ತಪ್ಪ, ಪ್ರಾಣ ಬೆದರಿಕೆ ಆಗ್ತಾ ಇದ್ದಾರೆ. ಯಾಕೆ ಈ ವಿಚಾರ ಹೇಳ್ತಾ ಇದ್ದಾರೆ ಅಂದ್ರೆ, ಜಮೀನುಗಳ ವಿಚಾರದಲ್ಲಿ, ಹೆಣ್ಮಕ್ಳ ವಿಚಾರದಲ್ಲಿ ಪ್ರಾಣಗಳು ಹೋಗೋದು ನಿಜ. ಯಾಕಂದ್ರೆ ಒಬ್ಬ ಶಿಕ್ಷಕ ಒಬ್ಬ ತಹಸೀಲ್ದಾರ್ ತಲೆಯನ್ನು ಕತ್ತರಿಸಿದ ಏನು ಹೋದ್ ವರ್ಷ ಅನ್ಕೋತೀನಿ, ಬಂಗಾರಪೇಟೆ ಜಮೀನ್ ವಿಚಾರದಲ್ಲಿ ದೌರ್ಜನ್ಯವಾಗಿ ಇದು ಮಾಡಿದ್ದಕ್ಕೆ ತಹಸೀಲ್ದಾರ್ ತಲೆನೇ ಕತ್ತರಿಸ್ಬಿಟ್ಟ. ಇಂಥ ಘಟನೆಗಳು ನಡೆಯುತ್ತೆ. ದಯವಿಟ್ಟು ಒಬ್ಬ ಆ ಭಾಗದಲ್ಲಿ ಇರ್ತಕ್ಕಂಥ ಜಮೀನ್ ಪಕ್ಕದಲ್ಲಿ ಇರೋದ್ರಿಂದ ಆತನ ಕೇಳಿದ್ದಾನೆ. ಆತನೇನು ನನಗ್ ಬೇಕು ಅಂತ ಕೇಳ್ತಾ ಇಲ್ಲ. ಆತನೇನಾದ್ರೂ ಆತನ ಕೇಳಿದ್ರೆ ತಪ್ಪೆ. ಇದರಲ್ಲಿ ಮಧ್ಯದಲ್ಲಿ ಪ್ರ ಪೊಲೀಸ್ ಅವರು ಏನು ಅಷ್ಟು ಅವಶ್ಯಕತೆ ಇತ್ತು ಅವ್ರಿಗೆ? ಅವ್ರೇನಾದ್ರು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರ? ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರೇ ಆ ಏನ್ ಸರ್ಕಾರಿ ಬೋರ್ಡ್ ಹಾಕಿದ್ದಾರೆ, ಇದು ಸರ್ಕಾರಿ ಇದು ಅಂತ ಕುಂಟೆ ಅಂತ, ಆ ಬೋರ್ಡ್ಗೆ ಕಾಂಪೌಂಡ್ ಹಾಕಿದ್ದಾರೆ ಅಂದ್ರೆ ಎಷ್ಟು ಮಟ್ಟಕ್ಕಿದ್ದಾರೆ ಅವರು. ದಯವಿಟ್ಟು ಅಂತವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿ ನಮ್ಮ ಶ್ರೀನಿವಾಸ್ ಅವ್ರಿಗೆ ಏನು ಪ್ರಾಣ ಬೆದರಿಕೆ ಇದೆ ಅವನಿಗೆ ರಕ್ಷಣೆ ಕೊಡಬೇಕು. ಅಂತವ್ರು ಯಾರು ಪ್ರಾಣ ಬೆದರಿಕೆ ಹಾಕಿದ್ದಾರೆ ಅವ್ರ ಮೇಲೆ ಕಾನೂನು ರೀತಿ ತಾವೇ ಒಂದು ಕಂಪ್ಲೇಂಟ್ ಕೊಟ್ಟು ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕಂತ ಪೊಲೀಸ್ ಸ್ಟೇಷನ್ ಒಂದು ಕಂಪ್ಲೇಂಟ್ ಕೊಡ್ಬೇಕಂತ ಈ ಮುಖಾಂತರ ನಾನು ಕೇಳಿ
ಇವ್ರು ಎಫ್ I R ಕೊಟ್ಟಿಲ್ವಾ? ಪ್ರಾಣ ಬೆದರಿಕೆ ಇದೆ ಅಂತ ಪೊಲೀಸ್ ಸ್ಟೇಷನ್
ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಕಂಪ್ಲೇಂಟ್ ಕೊಟ್ಟಿದ್ದಾರೆ ಮೇಡಮ್. ಕೊಟ್ಟಿದ್ದಾರೆ.
ಎಫ್ I R ಆಗಿದೆ.
ಈತನ ತಗೊಂಡಿದ್ದಾರೆ ಮೇಡಮ್.
ಇಲ್ಲ, ಹಾಕಿಲ್ಲ.
ಈತನ್ನ ಕರ್ಸ್ಕೊಂಡು ಒಳಗಡೆ ಹಾಕಕ್ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದರಲ್ಲಿ ಪೂರ್ತಿಯಾಗಿ ಪೊಲೀಸ್ ಅವ್ರ ಪಾತ್ರ ಜಾಸ್ತಿ ಇದೆ. ಪೊಲೀಸ್ ಅವ್ರಿಗೆ ಯಾಕೆ ಇಷ್ಟು ಇಂಟ್ರೆಸ್ಟ್ ಇದೆಯೋ ಗೊತ್ತಾಗ್ತಾ ಇಲ್ಲ. ರೆವಿನ್ಯೂ ಅವರು ಅವ್ರು ಏನ್ ಮಾಡ್ಬೇಕಾಗಿತ್ತು, ಕಂಪ್ಲೇಂಟ್ ಹೋದ್ಮೇಲೆ ತಮಗ್ ಕಂಪ್ಲೇಂಟ್ ಕೊಡ್ಬೇಕು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು. ಇದೇನು ಕಾನೂನು ರೀತಿ ಏನು ಕುಂಟೆ ಜಮೀನು ಏನು ಒತ್ತುವರಿ ಅಂತ ಇದ್ದಾರೆ, ಮತ್ತೆ ಈತನೇನು ಅಕ್ರಮವಾಗಿ ಹೋಗ್ತಾ ಇದ್ದಾನೆ, ಈತ ಮೇಲೆ ತನಿಖೆ ಮಾಡಿ ಇಲ್ಲ ಸರ್ವೆ ಮಾಡಿ, ಅದು ಅವ್ರಿಗಿದ್ರೆ ಅವ್ರಿಗೆ ಬಿಡಿ, ಇವ್ರಿಗಿದ್ರೆ ಇವ್ರಿಗೆ ಬಿಡಿ ಅಂತ ಹೇಳ್ಬೇಕು. ಅದು ಬಿಟ್ಬಿಟ್ಟು ಈತನ ಕರ್ಸ್ಕೊಂಡು ಒಳಗಡೆ ಹಾಕಕ್ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದರಲ್ಲಿ ಒಳಸಂಚಿದೆ. ಹಣವಂತರವರು ಭೂಮಾಲೀಕರು, ಈತನು ಯಾರು ದಿಕ್ಕಿಲ್ಲ ಅಂತ. ಯಾಕಂದ್ರೆ ಆಜು ಬಾಜು ಎಲ್ಲರ ಜನರಲ್ಲಿ ಇದರಲ್ಲಿ ಜೊತೆ ಜೊತೆಗೆ ಹೋರಾಟಗಳಲ್ಲಿ ಭಾಗಿಯಾಗಿರೋನ್ ಆತನು. ಆತನೇನೆ ಒಂಟಿಯಾಗಿದ್ರು ಬದರಲ್ಲ.
ಈಗ ನಾನೇ ಬರ್ತೀನಿ ನಡೀರಿ.
ಆದ್ರೆ ದಯವಿಟ್ಟು ಪೊಲೀಸ್ ಅವ್ರಿಗೆ ನೀವು ಇದನ್ನು ಇಂಟಿಮೇಷನ್ ಕೊಟ್ಟು.
ಅಲ್ಲ, ನಾನು ಬರ್ತೀನಿ, ಪೊಲೀಸ್ ಅವ್ರನ್ನ ಕರ್ಕೊಂಡೇ ಬರ್ತೀನಿ ಬರ್ತೀನಿ ನಡೀರಿ.
Okay madam, thank you madam, thank you madam.